ಇದು Kittur Karnataka digital media. Kranti Sena Gadag ಜಿಲ್ಲಾ ಸಂಘಟನೆ ಹಾಗೂ ಗವಾಯಿಗಳ ಭಕ್ತರ ಪರವಾಗಿ ಗದಗ ರೈಲ್ವೆ ನಿಲ್ದಾಣಕ್ಕೆ ಶ್ರೀ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಹೆಸರು ನಾಮಕರಣಕ್ಕಾಗಿ ಒತ್ತಾಯಿಸಿ ಭೂಮರೆಡ್ಡಿ ಸರ್ಕಲ್ ಪುಟ್ಟರಾಜ್ ಗವಾಯಿಗಳ ಪುತ್ಥಳಿಯಿಂದ KH Patil circle, Basaveshwara circle, Mulgund Naka, Gadag ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪಾದಯಾತ್ರೆ ಮುಖಾಂತರ ಪ್ರತಿಭಟನಾಕಾರರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ನಮಸ್ಕಾರ. ಇವತ್ತು ಕ್ರಾಂತಿ ಸೇನಾ ಸಂಸ್ಥೆ ಜಿಲ್ಲಾ ಸಂಘಟನೆ ಆಗಿರ್ಬೋದು, ಇನ್ನಿತರ ಸಂಘಟನೆ.
ಗದಗಿನ ನಡೆದಾಡೋ ದೇವರು ಶ್ರೀ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಏನು ಹೆಸರನ್ನ ನವೀಕೃತಗೊಂಡ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಬೇಕಂತೇಳಿ ಇವತ್ತಿನ ದಿನ ನಾವು ಕ್ರಾಂತಿ ಸೇನಾ ಸಂಘಟನೆ, ಪ್ರಜಾ ಪರಿವರ್ತನಾ ವೇದಿಕೆ ಹಾಗೂ ಪುಟ್ಟರಾಜ್ ಗವಾಯಿಗಳವರ ಎಲ್ಲ ಭಕ್ತರ ಪರವಾಗಿ ಇವತ್ತು ಭೂಮಿಡಿ ಸರ್ಕಲ್ನಿಂದ ಪಾದಯಾತ್ರೆ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆ, ರೈಲ್ವೆ ಇಲಾಖೆಯ ಸಚಿವರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ. ಆದಷ್ಟು ಬೇಗ ಪುಟ್ಟರಾಜ್ ಗವಾಯಿ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಿ ಅಂತೇಳಿ ನಾವು ಇವತ್ತು ನಾವು ಪಾದಯಾತ್ರೆ ಮುಖಾಂತರ ಹೊರಡ್ತಾ ಇದ್ದೇವೆ. ಒಂದು ವೇಳೆ ಮುಂದೆ ಬರ್ತಕ್ಕಂಥ ನಿರ್ಮಾಣದೊಳಗೆ ಸರ್ಕಾರ ಇದರ ಬಗ್ಗೆ ಗಮನ ಹರಿಸದೇ ಇದ್ದರೆ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಬಾಬು ಬಾಗಲ, ಕ್ರಾಂತಿ ಸೇನಾ ಗದಗ ಜಿಲ್ಲಾ ಅಧ್ಯಕ್ಷ.
ನಮಸ್ತೆ ಎಲ್ಲ ಗದಗ ಮಂದಿಗೆ ಹಾಗೂ ಕ್ರಾಂತಿ ಸೇನಾ ಸಂಘಟನೆ ಗದಗ ಜಿಲ್ಲಾ ಹಾಗೂ ಪುಟ್ಟರಾಜ ಗವಾಯಿಗಳ ಭಕ್ತರ ಪರವಾಗಿ ರೈಲ್ವೆ ನಿಲ್ದಾಣಕ್ಕೆ ಶ್ರೀ ಗಾನಯೋಗಿ ಪರಮಪೂಜ್ಯ ಪಂಡಿತ ಪುಟ್ಟರಾಜ ಗವಾಯಿಗಳನ್ನ ಹೆಸರನ್ನು ನವೀಕರಣಗೊಳಿಸಿ ಹೆಸರಿನ ಒತ್ತಾಯಕ್ಕೆ ಪಾದಯಾತ್ರೆಯ ಮುಖಾಂತರ ಹಲವಾರು ರಂಗಮಂಟಪದವರು, ಕಲಾ ತಂಡದವರು ಹಾಗೂ ಎಲ್ಲ ಸಂಘಟನೆಕಾರರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೂಡಿದ್ದೇವೆ. ಇದನ್ನ ಪಾದಯಾತ್ರೆಯ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ಇದನ್ನು ಹೆಚ್ಚಿನದಾಗಿ ಒತ್ತಾಯಿಸಿ ಪುಟ್ಟರಾಜ ಗವಾಯಿಗಳ ಹೆಸರನ್ನು ಕಡ್ಡಾಯವಾಗಿ ಇಡಲೇಬೇಕು. ಇದನ್ನ ಈ ಮನವಿನ ಏನೋ ಸಾಧಾರಣ ಅಂತಂದ ಪರಿಗಣಿಸಿದೆ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಇದೇ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟದ ಮೂಲಕ ಪುಟ್ಟರಾಜ ಗವಾಯಿಗಳ ಕರ್ನಾಡಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಗೆ ಆಹ್ವಾನ ಮಾಡಿಕೊಡ್ಬೇಡಿ. ಈ ಮನವಿಯನ್ನು ಸ್ವೀಕರಿಸಿ ರೈಲ್ವೆ ನಿಲ್ದಾಣಕ್ಕೆ ಪುಟ್ಟರಾಜ ಗವಾಯಿಗಳ ಹೆಸರನ್ನು ಇಟ್ಕೊ.